Maximum Max ಸಿನಿಮಾದಲ್ಲಿ ಎಲ್ಲನೂ ಮ್ಯಾಕ್ಸಿಮಮ್ಮೇ. The set is maximum, the artist is maximum, the music is maximum, so everything is maximum. And ನನಗೆ ತುಂಬ ಖುಷಿ ಆಗ್ತಾಯಿದೆ to be part of Max after Vikrant Rona. Sudeep sir ಜೊತೆ ಸೆಕೆಂಡ್ ಅಸೋಸಿಯೇಷನ್ ಅಂತೂ. ಬ್ಯಾಕ್ಗ್ರೌಂಡ್ ಸ್ಕೋರ್ ಎಲ್ಲ ಮುಗ್ದಿದೆ, ಸಖತ್ತಾಗಿ ಬಂದಿದೆ. It's an thriller express ಅಂತ ಹೇಳ್ಬೋದು. ಫಸ್ಟ್ ನನಗೆ ಮೂವಿದು ರನ್ ಟೈಮ್ ಕೇಳಿದ ಕೂಡಲೇ ನಂಗೆ ತುಂಬ ಖುಷಿ ಆಯಿತು, ಯಾಕಂದರೆ ಇಟ್ಸ್ ಆ ಸ್ಪೀಡಲ್ಲಿ ಹೋಗುತ್ತೆ ಸಿನಿಮಾ ನೋಡ್ಬೇಕಾದ್ರೆ ನಮಗೆ. And Sudeep sir, thank you so much for once again a great opportunity for me after Vikrant Rona. I am so happy to be part of Max movie. So ಎಲ್ಲನೂ ಮ್ಯಾಕ್ಸಿಮಮ್, ಎಲ್ಲನೂ ಮ್ಯಾಕ್ಸಿಮಮ್ ಏನೇ ಇದೆ. ಸೊ ಅದ್ರದ್ದು ಗೆಲುವು ಕೂಡ 100% Maximum ಆಗಿರುತ್ತೆ ಅಂತ ನನ್ನ ನಂಬಿಕೆ. Thank you so much.